ಅವರ 13ನೇ ಪುಣ್ಯತಿಥಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗೆ, ಅದೇ ರೀತಿ ನಮ್ಮ ಹೆಣ್ಮಕ್ಳೇ, ಆತ್ಮೀಯ ಬಂಧುಗಳೇ, ಪ್ರೆಸ್ ಮೀಡಿಯಾದವರೇ, ಪತ್ರಿಕಾ ಮಾಧ್ಯಮದವರೇ, ಏನು ಇವತ್ತೆಲ್ಲ ನಮ್ಮ ಸಹೋದರ ಅಣ್ಣ ತಮ್ಮಂದಿರು, ನನ್ನ ಅಣ್ಣಂದಿರೆಲ್ಲ ಅವ್ರ ಬಗ್ಗೆ ಮಾತಾಡಿದ್ದಾರೆ. ಇನ್ನೇನು ಮಾತಾಡೋಕ್ಕಿಲ್ಲ. ಮಾತಾಡಕ್ ಹೋದ್ರೆ ಒಂದು ದಿವಸ ಎಲ್ಲ 24 ಗಂಟೆ ಸಾಲಲ್ಲ ಅಯ್ಯಪ್ಪನ ಬಗ್ಗೆ. ಆದ್ರಿಂದ ಈಗ ಅಯ್ಯಪ್ಪನು ಅವ್ರ ಕುಟುಂಬಕ್ಕೇನು ಮಾಡ್ಲಿಲ್ಲ. ಇವತ್ತು ಇಷ್ಟೊಂದು ಜನ ಸೇರಿದ್ದಾರೆ. ಇಷ್ಟು ಈ ಬಾಲು ಮತ್ತು ಇವರು ತಂಡ ಏನಾದ್ರು ಇಷ್ಟು ವ್ಯವಸ್ಥೆ ಮಾಡಿ ಅವ್ರಿಗೇನೋ ಬೆಡ್ಶೀಟ್ಗಳು, ದಿನಸಿ ಕಿಟ್ಗಳೆಲ್ಲ ವಿತರಣೆ ಮಾಡ್ತಾ ಇದ್ದಾರೆ. ಅವರ ಮಾಡಿರ್ತಕ್ಕಂಥ ಸೇವೆ ನೆನೆಸ್ಕೊಂಡು ಅವ್ರ ಋಣದಲ್ಲಿ ನಾವಿರ್ಬೇಕು ಅನ್ನೋದೊಂದು ಒಂದೇ ಒಂದು ರೀತಿ ಇದರಿಂದ ಉದಾಹರಣೆಯಿಂದ ಮಾಡ್ತಾ ಇದ್ದಾರೆ. ಅವರಿಗೆ ಮೊದಲು ಅವ್ರ ತಂಡಕ್ಕೆ, ಬಾಲು ಅವರ ಮತ್ತು ಅವ್ರ ತಂಡಕ್ಕೆ ನನ್ನ ಹೃತ್ಪೂರ್ವಕ ವಂದನೆಗಳು. ಅದೇ ರೀತಿ ಇವತ್ತು ಆಲಂಗೂರು ಸೀನಣ್ಣವರು ಅವ್ರ ಕುಟುಂಬಕ್ಕೆ ಏನು ಮಾಡಲಿಲ್ಲ. ಆಸ್ತಿ ಪಾಸ್ತಿ ಇನ್ನೊಂದು ಮನೆ ಮಠ ಮಾಡಕ್ ಹೋಗಿದ್ರೆ ಇವತ್ತು 13 ವರ್ಷ ಆದ್ರೂ ನೆನ್ಸ್ಕೊಳ್ಳಕ್ ನಾವ್ಯಾರು ಬರ್ತಾ ಇರ್ಲಿಲ್ಲ. ಇವತ್ತು ಪಕ್ಷಾತೀತವಾಗಿ ಇವತ್ತು ಬಂದು ಅವ್ರು ನೆನ್ಸ್ಕೊಂತಾ ಇದೀವಿ ಅಂದ್ರೆ ಅವ್ರು ನಮ್ಮ ಜನರಿಗೆ, ನಮ್ಮ ಅಂತವ್ರಿಗೆ, ನಿಮಗೆ ಎಲ್ರಿಗೂ ಈ ತಾಲೂಕು ಮಾಡಿದಂತ ಸೇವೆ. ಇವತ್ತು ಸ್ಕೂಲ್ ಇರ್ಬೋದು, ಹಾಸ್ಟೆಲ್ ಇರ್ಬೋದು, ಕಾಲೇಜ್ ಇರ್ಬೋದು, ITI ಇರ್ಬೋದು, ಪ್ರತಿಯೊಂದು ಯಾವುದೇ ಇವಾಗ ಸ್ವಾಮಿ ಅವರು ಹೇಳ್ತಾ ಇದ್ರು, ಮಲ್ನಾಯಕನಹಳ್ಳಿಯಲ್ಲಿ ಒಂದು ಅಲ್ಲಿ ಸ್ಕೂಲೇ ಇರ್ಲಿಲ್ಲ, ರೆಸಿಡೆನ್ಷಿಯಲ್ ಸ್ಕೂಲ್ ಮಾಡಿದ್ರು. ನಮ್ಮ ಪಂಚಾಯತಿಲಿ ಒಂದು ರೆಸಿಡೆನ್ಷಿಯಲ್ ಸ್ಕೂಲ್ ಮಾಡಿದ್ರು. ಈ ತರ ಹೇಳ್ಕೊಂಡು ಹೋದ್ರೆ 24 ಗಂಟೆ ಸಾಲಲ್ಲ. ಆದ್ರಿಂದ ಇಲ್ಲಿಗೆ ಬಿಡಬಾರ್ದು. ಇನ್ನ ಅವ್ರ ಆಸೆ ಆಕಾಂಕ್ಷೆ ಇನ್ನ ಇದೆ. ಈಗಿರತಕ್ಕಂತ ನಮ್ಮ ಶಾಸಕರು ಆಯ್ಕೆಯಾಗಿ ಬಂದಿದ್ದಾರೆ. ಏನಾದರೂ ಅವ್ರ ಆಸೆ ಆಕಾಂಕ್ಷೆಗಳಿರೋವನ್ನು ಕಂಟಿನ್ಯೂ ಮಾಡಿ ಅವ್ರಿಗೆ ಎಲ್ಲ ರೀತಿಯನ್ನು ಮಾಡಿ ಜನರಿಗೆ ಅನುಕೂಲ ಮಾಡಿಕೊಟ್ರೆ ಅವ್ರಿಗೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂದ್ಬಿಟ್ಟು ಇದು ಈ ಮುಖಾಂತರ ಹೇಳ್ತಾ, ಆ ಸ್ಟ್ಯಾಚ್ಯೂದು ಯಾರೋ ಕೆಲವರು ಕೋರ್ಟು ಕಚೇರಿ ಅಂತ ಹಾಕವ್ರೆ. ಮೊನ್ನೆ ಎಲ್ಲ ವ್ಯಕ್ತಿಗಳಿಗೂ ಹೇಳ್ತಾ ಇರೋದು, ನಮ್ಮ ಡಯಾಸಲ್ಲಿರೋ ವ್ಯಕ್ತಿಗಳಿಗೂ, ಅದೇ ರೀತಿ ನಮ್ಮ ಶಾಸಕರಿಗೂ, ದಯವಿಟ್ಟು ಅದನ್ನು ಆದಷ್ಟು ಬೇಗ ದೊಡ್ಡವರೆಲ್ಲ ಸೇರಿ ಅದನ್ನು ಇತ್ಯರ್ಥ ಮಾಡಿ ಅದಕ್ಕೊಂದು ಪಬ್ಲಿಕ್ಗೆ ಯೂಸ್ ಆಗಂಗೆ ವ್ಯವಸ್ಥೆ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಅವರ ಇವತ್ತು ಪುಣ್ಯತಿಥಿ. ನಿಜವಾಗ್ಲೂ ಕೂಡ ಬಾಲು ಅವರು ಬಹಳ ವಿಜೃಂಭಣೆಯಿಂದ ಬಹಳ ಹೆಚ್ಚಿನ ಒಂದು ಸೇವೆಯನ್ನು ಮಾಡ್ತಾ ಇರೋರಿಗೆ ಅವರಿಗೆ ಕೃತಜ್ಞತೆಗಳನ್ನು ತಿಳಿಸುತ್ತಾ, ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಭವಾನಮ್ಮನವರೇ, ನಮ್ಮ ಅಧ್ಯಕ್ಷ, ಎಲ್ಲ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ, ಇವತ್ತು ಮನುಷ್ಯ ಹೋಗುವಾಗ ಏನು ತಗೊಂಡು ಹೋಗಲ್ಲ.
ಬರುವಾಗ ಬರೀ ಕೈಲಿ ಬರ್ತೀವಿ, ಹೋಗುವಾಗ ಬರೀ ಕೈಲಿ ಹೋಗ್ತೀವಿ. ಆದ್ರೆ ಆ ಮಧ್ಯದಲ್ಲಿ ನಾವು ಏನ್ ಮಾಡಿರ್ತೀವೋ ಅದು ಮಾತ್ರ ಶಾಶ್ವತವಾಗಿರುತ್ತೆ. ಕಾರಣ ಏನು ಅಂದ್ರೆ ಅವರು ಮಾಡಿರುವಂತ ಸೇವೆ. ಮಲ್ನಾಯಕನಹಳ್ಳಿಯಲ್ಲಿ ಒಂದು ಫಂಕ್ಷನ್ ಇತ್ತು, ಆ ಫಂಕ್ಷನ್ ಬಂದಿದ್ರು. ಬರ್ತಾ ಇರುವಾಗ ಕಾರ್ ಹಿಂದ್ಗಡೆ ನಾನು ಕೂತ್ಕೊಂಡಿದ್ದೆ, ಮುಂದ್ಗಡೆ ಅವ್ರು ಕೂತಿದ್ರು. ಹೋಗ್ತಾ ಇದ್ರು, ಬಸ್ ಮೇಲೆ ಜನ ಜಾಸ್ತಿ ಇದ್ರು, ಮಕ್ಕಳೆಲ್ಲ. ಏನ್ ಸ್ವಾಮಿ ಮಕ್ಕಳೆಲ್ಲ ಬಸ್ ಹತ್ತಿದ್ದಾರೆ ಅಂತಂದ್ರು. ಏನ್ ಸರ್ ಮಾಡೋದೆಲ್ಲ ಸ್ಕೂಲ್ಗೆ ಹೋಗ್ತಾ ಇದ್ದಾರೆ ಅಂದ್ರು. ಒಂದೇ ಒಂದು 15 ದಿವಸ ಇಲ್ಲ ಒಂದ್ ತಿಂಗಳು ರೆಸಿಡೆನ್ಸಿಯಲ್ ಸ್ಕೂಲ್ ಒಂದು ಕಾಲೇಜು ಅಲ್ಲೇ ಮಂಜೂರು ಮಾಡಿದ್ರು, ಯಾರು ಹೋಗ್ಬಾರ್ದು ಅಂತ. ಏನು ಅಂದ್ರೆ ಅವ್ರಿಗೆ ಯಾರು ಹೇಳ್ಬೇಕಾಗಿಲ್ಲ ಕೆಲಸ ಮಾಡಿ ಅಂತ. ಅವ್ರು ನೋಡ್ಬಿಟ್ರೆ ಆ ಕೆಲಸವನ್ನು ಸಾಧನೆ ಮಾಡ್ಕೊಡ್ತಾ ಇದ್ರು. ಅಂತ ಒಂದು ಶಕ್ತಿ ಅವರಲ್ಲಿತ್ತು. ಯಾವತ್ತೇ ಆಗ್ಲಿ ಹಣಕ್ಕಾಗ್ಲಿ ಅಧಿಕಾರಕ್ಕಾಗ್ಲಿ ಅವ್ರು ಅಂದ್ಕೊಳ್ಳಿಲ್ಲ. ಎಷ್ಟೋ ದಿವಸ ಅವರ ಅಧಿಕಾರಕ್ಕಾಗಿ ನಾನು ಹೋಗಿ ದೇವೇಗೌಡರ ಹತ್ರ ಆಗ್ಲಿ ಕುಮಾರಸ್ವಾಮಿ ಹತ್ರ ನನ್ಗೆ ಅಧಿಕಾರ ಕೊಡಿ ಅಧಿಕಾರ ಕೊಡಿ ಅಂತ ಯಾವತ್ತೂ ಕೇಳಿಲ್ಲ. ಅವರ ಒಂದು ಶಕ್ತಿ, ಅವರ ಒಂದು ನಡೆ, ಅವರ ಹತ್ರ ಇವತ್ತು ನಿಷ್ಠಾವಂತ ಕೈ ಶುದ್ಧವಾಗಿತ್ತು. ಅದಕ್ಕಾಗಿ ಅವ್ರಿಗೆ ಅಧಿಕಾರ ಕೊಟ್ರು. ಕಡೆಯವರೆಗೂ ಯಾರಿಗೂ ಭಯ ಪಡ್ತಾ ಇರ್ಲಿಲ್ಲ. ಯಾರಿಗೆ ಆಗ್ಲಿ ಪ್ರತಿಯೊಬ್ಬರಿಗೂ ಕೂಡ ತನ್ನ ನಿಷ್ಠೆಯಿಂದ ಕೆಲಸ ಮಾಡ್ತಾ ಇದ್ರು. ಆ ಸೇವೆ ಮಾಡಿದವರಿಗೆ ಇವತ್ತು ಕೂಡ ಯಾರೇ ಆಗ್ಲಿ ನಾಯಕರು, ಪ್ರತಿಯೊಬ್ಬ ನಾಯಕರು ಕೂಡ ಯಾವ ಕೈ ಶುದ್ಧವಾಗಿಟ್ಕೊಂಡು ಜನಗಳ ಬಗ್ಗೆ ಬಡವರ ಬಗ್ಗೆ ಯಾರು ಕೆಲಸ ಮಾಡ್ತಾರೋ ಅವತ್ತಿಗೆ ಎಂದೂ ಸ್ಥಾನ ಇದೆ. ಯಾವ ಊರಲ್ಲಾದ್ರೂ ಹೋಗ್ಲಿ, ಪ್ರತಿ ಊರಲ್ಲಿ ಹೋಗ್ಲಿ, ಈಗಲೂ ಆಲಂಗೂರು ಶ್ರೀನಿವಾಸ್ ಅವರ ಹೆಸರು ಹೇಳುವರಿದ್ದಾರೆ. ಇವತ್ತು ಅವ್ರ ಫೋಟೋ ಎತ್ಕೊಂಡು ಹೋದ್ರೆ ಇವತ್ತು ಓಟ್ಗಳ ಸತ್ಯಸಿದ್ಧವಾಗಿದ್ದಾರೆ ಜನ. ಯಾರು ಏನೇ ಹೇಳಿ ಇವತ್ತು ಇದ್ದಾರೆ. ಅವ್ರ ಫೋಟೋ ನೋಡಿದ್ರೆ ಅವ್ರಿಗೆ ಓಟ್ ಹಾಕ್ತಾರೆ, ಅದ್ರಲ್ಲಿ ಅನುಮಾನ ಇಲ್ಲ. ಆತರ ಇವಾಗ ನಮ್ಮ MLA ಅವ್ರಿಗೆ ಗೆಲ್ಬೇಕಾದ್ರೂ ಕೂಡ ಅವ್ರ ಫೋಟೋ ಮುಖ್ಯ. ಜೊತೆಗೆ ನಮ್ಮ ಕಾಡೇನಹಳ್ಳಿ ನಾಗರಾಜ್ ಅವರು ಎಲ್ಲಾ ಡೈರೆಕ್ಟ್ ಅಲ್ಲಿ ಅವ್ರು ಮಾಡಿದಾರಲ್ಲ ಸೇವೆ, ಆ ಸೇವೆ ಕೂಡ ಬಹಳ ಮುಖ್ಯವಾಗಿದೆ. ಅದನ್ನ ಎಲ್ಲರೂ ತಿಳ್ಕೋಬೇಕು. ಅವ್ರು ಏನು ಅಂತ ಯಾಕಂದ್ರೆ ಪ್ರತಿ ಹಳ್ಳಿಯಲ್ಲಿ ನಮ್ಮ ಕಾಡೇನಹಳ್ಳಿ ನಾಗರಾಜ್ ಅವರಿಗೆ ಈಗಲೂ ಅವ್ರ ಹಿಂದ್ಗಡೆ ಫಾಲೋವರ್ಸ್ ಇದ್ದಾರೆ. ಕಾರಣ ಏನು ಅಂದ್ರೆ ಆ ಡೈರಿಗಳಲ್ಲಿ ಮಾಡಿರುವಂತಹ ಕೆಲಸ ಯಾವುದೇ ಒಂದಕ್ಕೆ ಆಸೆ ಪಡದೆ ಪ್ರತಿಯೊಬ್ಬರು ನನಗಿಂತರ ಇವರಲ್ಲಿ ನಮ್ಗೆ ಈಗ ಡೈರಿ ಮಾಡಬೇಕು ಅಂತಂದ್ರೆ ಹೋಗಿ ಸ್ವಾಮಿ ಮಾಡಿ ಅಂತ ಹೇಳ್ತಾರೆ. ಆ ಒಂದು ಶಕ್ತಿಯನ್ನು ಇಟ್ಕೊಂಡಿದ್ದಾರೆ. ನಾವೆಲ್ಲ ಕೂಡ ಆ ಶಕ್ತಿ, ಆ ಧೈರ್ಯ, ಆ ಒಂದು ಕೈ ಶುದ್ಧವಾಗಿದ್ದಾಗ ನಮಗೂ ಕೂಡ ಪ್ರತಿಯೊಬ್ಬರಿಗೂ ಸ್ಥಾನ ಸಿಗುತ್ತೆ. ನನ್ನನ್ನು ಆರಾಧನಾ ಕಮಿಟಿ ಚೇರ್ಮನ್ ಮಾಡಿದಾಗ ಕರೆದು ಹೇಳಿದ್ರು, ಸ್ವಾಮಿ నువ్వే పో, నువ్వే పోయి ప్రతి దేవస్థానం చూడే పని చేయలేదా వాళ్ళు ಯಾವ పార్టీ అయిపోయి మనోడు కూడా అయిపోయి వాళ్ళకి పిలిచేసకపోవద్దు. రఘుపతి రెడ్డి జొతలో ఉంటాడు, నువ్వు అన్ని చేయి, చేయి శుద్ధంగా చేయి అని చెప్పిండు. ಆ ತರ ಯಾಕೆ ಹೇಳಿದ್ರು ಅಂದ್ರೆ ಆ ಹೆಸರು ಅವರಿಂದಾನೇ ನಾವು ಒಂದು ನಾಯಕರಾಗಿರೋದು. ನನ್ನನ್ನ ಸೊಸೈಟಿಯಲ್ಲಿ ಅಧ್ಯಕ್ಷರು ಮಾಡಿದ್ರು, ಆರಾಧನಾ ಕಮಿಟಿ ಅಧ್ಯಕ್ಷರು ಮಾಡಿದ್ರು. ಅದೆಲ್ಲ ಕೂಡ ನಿಜವಾಗ್ಲೂ ಕೂಡ ಆಲಂಗೂರು ಶ್ರೀನಿವಾಸ್ ಅವರಿಗೆ ಇವತ್ತು ನಾವು ಕೃತಜ್ಞತೆಯನ್ನ ಸಲ್ಲಿಸಿ ಇದ್ ಮಾಡ್ತಾ ಇದ್ದೀವಿ. ಆದ್ರಿಂದ ಪ್ರತಿಯೊಬ್ರು ಕೂಡ ಕೈ ಶುದ್ಧವಾಗಿರ್ಬೇಕು, ಎಲ್ಲರೂ ನಾಯಕರಾಗ್ಬೇಕಾದ್ರೆ ನಿಷ್ಠೆ ಆಗಿರ್ಬೇಕು ಅಂತ ಕೇಳ್ಕೊಳ್ತಾ ಈ ಒಂದು ನಾಲ್ಕು ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಂತ ನಮ್ಮ ಎಲ್ಲ ನಾಯಕರಿಗೂ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ.